ಇದರ ಜೊತೆಗೆ ನಮ್ಮ ರಾಜಗೋಪಾಲ್ ರೆಡ್ಡಿ ಸರ್ ಅವರ ಮಾತುಗಳನ್ನು ಕೇಳಬೇಕಂತ ಆಗ್ಲಿಂದ ಕಾಯ್ತಾನೆ ಇದ್ದೀವಿ. ದಯವಿಟ್ಟು ಕಾಂತರಾಜ್ ಅವರು ಕೂಡ ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸಬೇಕು. ಕಾಂತರಾಜ್ ಅವರು ಈ ಭಾಗದಲ್ಲಿ ಸಬ್ಮಂಗ್ಲ, ಕೆಂಪೇಗೌಡ ನಗರದ ಭಾಗಗಳಲ್ಲಿ ಅದ್ಭುತ ಸಂಘಟಕ.
ಜೈ ಭೀಮ್. ಏನಿವತ್ತು ಎಸ್ ತಿಮ್ಮಸಂದ್ರ ಗ್ರಾಮದಲ್ಲಿ dr br ambedkar ಯುವಕ ಸಂಘ ಹಾಗೂ ಕರ್ನಾಟಕ ಭೀಮಸೇನೆ ವತಿಯಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ, ಈ ವೇದಿಕೆ ಮುಂದೆ ಇರತಕ್ಕಂಥ ಎಲ್ಲ ಭೀಮ ಅಭಿಮಾನಿಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಕೋರೆಗಾಂವ್ ವಿಜಯೋತ್ಸವ ಶುಭಾಶಯಗಳು. ಜೈ ಭೀಮ್ ಬಂಧುಗಳೇ. ಏನಿವತ್ತು ನಾವು dr br ambedkar ಯುವಕ ಸಂಘದಿಂದ ಒಂದು ಸಾಂಕೇತಿಕವಾಗಿ ಸರಳವಾಗಿ ಮತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮವನ್ನು ಏನಿವತ್ತು 18,018 ಇಸ್ವಿಯಲ್ಲಿ ಭೀಮಾ ಕೋರೆಗಾವ್ ವಿಜಯೋತ್ಸವ ಮುಚ್ಚಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ಮರಳಿಸಿ ನಮ್ಗ ಪ್ರಪಂಚಕ್ಕೆ ನಮಗ ಮಾದರಿ ತೋರಿಸಿರ್ತಕ್ಕಂಥ dr br ambedkar ಅವರು 1-1-1927ರಲ್ಲಿ ಆ ಭೀಮಾ ಕೋರೆಗಾವ್ ಗೋರೆ ಹತ್ರ ಹೋಗಿ ಅಲ್ಲಿ ಸತ್ತಂತ 22 ವೀರ ಯೋಧರಿಗೆ ನಮನವನ್ನು ಸಲ್ಲಿಸಿ ನಮ್ಗೆಲ್ರಿಗೂ ಮಾದರಿ ಮಾಡತಕ್ಕಂಥ dr br ambedkar ಅವರಿಗೆ, dr br ambedkar ಅವರಿಗೆ ನಾನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ವೇದಿಕೆಯ ಮೇಲೆ ಆಸೀನರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜಗೋಪಾಲ ರೆಡ್ಡಿ ಅವರೇ, ವೆಂಕಟೇಶ್ ಅವರೇ, ಶ್ರೀನಿವಾಸ್ ಅವರೇ, ಕೃಷ್ಣಪ್ಪ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾ ಇರುವಂತಹ ದಿವ್ಯಾ ಮೇಡಮ್ ಅವರೇ, ಜೊತೆಗೆ ಇಲ್ಲಿ ಇರತಕ್ಕಂಥ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳೇ, ಬಹುಶಃ ಭೀಮಾ ಕೋರೆಗಾವ್ ಅಂದ ತಕ್ಷಣ ಏನ್ ಮಾತಾಡಬೇಕು ಅಂತ ಹೇಳಿ ಏನ್ ಬಾಕಿ ಏನು ಉಳಿದಿಲ್ಲ. ಬಹುಶಃ ಬಹುತೇಕ ದಿವ್ಯಾ ಆಲೂರವರು ವಿಚಾರವನ್ನು ತುಂಬಾ ಚೆನ್ನಾಗಿ ಮನಮುಟ್ಟುವಂತೆ ಹೇಳಿದ್ದಾರೆ. ಬಹಳ ವಿಶೇಷ ಏನು ಅಂತಂದ್ರೆ, ಭೀಮಾ ಕೋರೆಗಾವ್ ಅನ್ನುವಂತ ಈ ಒಂದು ಕಾರ್ಯಕ್ರಮವನ್ನು ಆಚರಿಸುವ ದಿವಸ ಜನವರಿ 1ನೇ ತಾರೀಕು, ಹೊಸ ವರ್ಷ, ಇಡೀ ಜಗತ್ತು ಹೆಂಡದ ಮತ್ತಿನಲ್ಲಿ ತೇಲ್ತಾ ಇದೆ, ಪಾರ್ಟಿಗಳು ಮಾಡ್ಕೊಂಡು ಮುಳುಗೋಗಿದ್ದಾರೆ.
dr br ambedkar ಇವರು ಭಾರತ ದೇಶದ ಪ್ರತಿಯೊಬ್ಬರ ಧೋರಣೆಗಳಿಗೆ ಮತ್ತು ಅವಮಾನಗಳಿಗೆ ಬಲಿಯಾಗಿ ಅವರು ಏನಿವತ್ತು ದೇವರ ಸುದ್ದಿ ಏಟುಗಳಿಗೆ ತಿಂದ್ರೆ ನೋವುಗಳನ್ನ ತಂದು ತಿಂದು dr br ambedkar ಅವರು ಈ ದೇಶದ ಸಂವಿಧಾನವನ್ನು ತಂದಿದ್ದಕ್ಕೆ ನಾನು ಅನ್ಕೊಂಡೆ dr br ambedkar ದೇವರು.
ಆ ತಂದಂತ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳಿ. ಇದೇ 20ನೇ ತಾರೀಕು ಇದೇ ಸಂಬಂಧೂರು ನನ್ನ ಪಂಚಾಯತಿಯಲ್ಲಿ ನಾವು ಮುನಿಯಪ್ಪ ಅವರೆಲ್ಲ ಇದ್ರು, ಕೃಷ್ಣಪ್ಪ, ನಾವು ಹಳ್ಳಿ ಹಳ್ಳಿಗಳಲ್ಲಿ 101 ಪಲ್ಲಕ್ಕಿಗಳನ್ನು ಅಂಬೇಡ್ಕರ್ ಪಲ್ಲಕ್ಕಿ ಮಾಡಿ ಕಾಲೇಜಿನ ಮೈದಾನಲ್ಲಿ 101 ಮದುವೆಗಳನ್ನ ಮಾಡಿದ್ವಿ. ಆವತ್ತು ಹಳ್ಳಿಗಳಲ್ಲಿ ಪುಸ್ತಕ ತಗೊಳಕ್ಕೆ ಇದಿಲ್ಲ 20 ವರ್ಷಗಳ ಹಿಂದೆ. ಇವತ್ತು ಎಲ್ಲರೂ ಕೋಟು ಶೂಟು ಬೂಟು ಎಲ್ಲ ಹೇಳ್ತಾ ಇದ್ರು ಅವದೇ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಏನಿವತ್ತು ನಾವು ನಮ್ಮ ಎಸ್ ತಿಮ್ಸಂದ್ರ ಗ್ರಾಮದಲ್ಲಿ dr br ambedkar ಯುವಕ ಸಂಘ ಹಾಗೂ ಕರ್ನಾಟಕ ಭೀಮಸೇನೆ ವತಿಯಿಂದ ನಾವು bhima koregaon ವಿಜಯೋತ್ಸವ ಅಂಗವಾಗಿ ನಾವು ಸಮಾಜ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ನಾವು bhima koregaon ಪ್ರಶಸ್ತಿ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಚಿಂತಕರು, ಪತ್ರಿಕೆ ಮಾಧ್ಯಮರು, ಪೊಲೀಸ್ ಇಲಾಖೆಯವರು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಕುಲ ಬಾಂಧವರು ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರು. ನಮ್ಗೆಲ್ರಿಗೂ ಹೃತ್ಪೂರ್ವಕವಾಗಿ bhima koregaon ವಿಜಯೋತ್ಸವ ಶುಭಾಶಯಗಳು ಹಾಗೂ ಈ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಜೈ ಭೀಮ್.
ಬಂಧುಗಳೇ, ಈ ದಿನ ನಮ್ಮ ಎಸ್ ತಿಮ್ಸಂದ್ರ ಗ್ರಾಮದಲ್ಲಿ dr br ambedkar ಯುವಕರ ಸಂಘ ಹಾಗೂ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ನಮ್ಮ ಇವತ್ತಿನ ದಿನ 206ನೇ ಭೀಮ ಕೋರೆಗಾವ್ ವಿಜಯೋತ್ಸವದ ಪ್ರಯುಕ್ತ ನಾವು 49 ಸಾಧಕರಿಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ ಎಲ್ಲ ವಿವಿಧ ಕ್ಷೇತ್ರದ ಸಾಧಕರಿಗೆ ನಾವು ಇವತ್ತು ಸನ್ಮಾನ ಸಮಾರಂಭ ಭೀಮ ಸೇವಾರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಎಲ್ಲರೂ ಬಹಳ ಅದ್ಭುತ ಕಾರ್ಯಕ್ರಮಕ್ಕೆ ಬಂದು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮಾಡಿಕೊಟ್ಟಂತಹ ನಮ್ಮ ANEKAL ತಾಲೂಕು dr br ambedkar ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ನಮ್ಮ ಡಾಕ್ಟರ್ ಎಂ ಕೃಷ್ಣಪ್ಪಣ್ಣರವರು ಮತ್ತು ಈ ಒಂದು ಭಾಗದ ಎಲ್ಲ ನಾಯಕರು ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದಾರೆ. ಹಾಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ಸಂಸ್ಥಾಪಕ ಮಹಿಳಾ ರಾಜ್ಯಾಧ್ಯಕ್ಷರು ನಮ್ಮ ಜೊತೆಲಿದ್ದಾರೆ. ಮತ್ತು ನಮ್ಮ ಮೀಸೆ ರಾಮಣ್ಣರಾಗ್ಬೋದು, ಮತ್ತು ನಮ್ಮ ರಮೇಶ್ ಅಣ್ಣ ಆಗ್ಬೋದು, ಮತ್ತು ಪಿ ಮುನಿಯಣ್ಣ ಆಗ್ಬೋದು, ಇನ್ನು ಉಳಿದ ಎಲ್ಲ ನಾಯಕರು ಇವು ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಮೊದಲಿಗೆ ಮಾಧ್ಯಮ ಮಿತ್ರರಿಗೂ ನಾನು ಸಹ ಧನ್ಯವಾದ ಸಲ್ಲಿಸುತ್ತೇನೆ ಮತ್ತು ಪೊಲೀಸ್ ಇಲಾಖೆಗಳಿಗೂ ಸಹ ಧನ್ಯವಾದ ಸಲ್ಲಿಸುತ್ತೇನೆ. ಈ ಒಂದು ವಿಚಾರ ಅಷ್ಟೇ, ನಮ್ಮ ಸಂಘಟನೆಗಳು ಇನ್ನೂ ಹೆಚ್ಚಿಗೆ ಮುಂದೆ ಜನರ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸ ಆಗಲಿ, ಈ ಒಂದು ಕೊಡುಗೆ ಎಲ್ಲರಿಗೂ ಕೊಡುವಂಥ ಕೆಲಸ ಆಗಲಿ, ANEKAL ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಮತ್ತು ಇನ್ನುಳಿದ ಹೆಸರು ಹೇಳ್ಕೊಂಡು ಜನಸೇವೆ ಮಾಡುವಂತಹ ಏಕೈಕ ನಾಯಕ ಯಾರು ಇದ್ರೆ ಅಂತಂದರೆ ನಮ್ಮ ಡಾಕ್ಟರ್ ಎಂ ಕೃಷ್ಣಪ್ಪಣ್ಣರವರು ಹೇಳ್ತಾ ಬಹಳ ಹೆಮ್ಮೆ ಅಂತ ಹೇಳ್ತೀನಿ. ಅವರು ಎಷ್ಟೇ ಒಂದು ಕೆಲಸ ಮಾಡಿದ್ರು ಬಡವರಿಗೆ ಆದಂತಹ ಒಂದು ಸೇವೆ ಮಾಡಬೇಕು ಅಂತ ಒಂದು ಸ್ವಲ್ಪ ಹಣವನ್ನು ಎತ್ತಿಟ್ಟು ಆ ಹಣದಲ್ಲಿ ಬಂದಂತಹ ಎಲ್ಲ ಬಡವರಿಗೆ ದಾನ ಮಾಡಿ ಧರ್ಮ ಮಾಡಿ ಅವ್ರ ಮನೆಗೆ ಯಾರೇ ಹೋಗಲಿ ಬೆಳಗಿಂದ ಸಾಯಂಕಾಲದಕ್ಕೆ ಬಂದ ತನಕ ಒಂದು ದಿನಕ್ಕೆ ಸುಮಾರು ಜನಗಳಿಗೆ ಸೇವೆ ಮಾಡುವಂಥ ಕೆಲಸ ಮಾಡ್ತಾರೆ. ಬಾಬಾ ಸಾಹೇಬರು ಅನುಗ್ರಹ ಇವರ ಮೇಲೆ ಸದಾ ಇರಲಿ, ಇವರ ಸೇವೆ ಹೀಗೆ ಸಾಗಲಿ ಅಂತಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.